ನವೆಂಬರ್ ಮೂವತ್ತನೇ ತಾರೀಕು ಕುರ್ಚಿ ಕಿತ್ತಾಟಕ್ಕೆ ಕ್ಲೈಮ್ಯಾಕ್ಸ್ ಸಿಗಬಹುದಾ ಅಂತ ಇಂದು Rahul Gandhi ಹಾಗೂ ಖರ್ಗೆ, ಸೋನಿಯಾ ಗಾಂಧಿ, ಪ್ರಿಯಾಂಕಾ ಗಾಂಧಿ ಸಭೆಯನ್ನ ನಡೆಸ್ತಾರೆ. ಆ ಸಭೆಯಲ್ಲಿ ಇದಕ್ಕೆ ಸಂಬಂಧಪಟ್ಟಂತೆ ಒಂದು ತೀರ್ಮಾನವನ್ನ ತೆಗೆದುಕೊಳ್ಳಬಹುದು. ಅದರ ನಂತರದಲ್ಲಿ ಸಿಎಂ ಹಾಗೂ ಡಿ ಸಿ ಎಂನು ಕೂಡ ಕರೆಸ್ಕೊಳ್ತಾರೆ ದೆಹಲಿಗೆ. ಇವತ್ತು ದೆಹಲಿಯ ಸೋನಿಯಾ ಗಾಂಧಿಯವರ ನಿವಾಸದಲ್ಲಿ ಮಹತ್ವದ ಮಾತುಕತೆ ಇದೆ. ರಾಜ್ಯದ ಪ್ರಸಕ್ತ ಮಾಹಿತಿಗಳನ್ನ ಈಗಾಗಲೇ ಕಲೆ ಹಾಕೊಂಡಿದ್ದಾರೆ. ಪ್ರಿಯಾಂಕ್ ಖರ್ಗೆ ಅವರ ಮೂಲಕನೇ ಮಾಹಿತಿ ಕಲೆಕ್ಟ್ ಮಾಡ್ಕೊಂಡಿದ್ದಾರೆ Rahul Gandhi ಅವರು. ಒಂದು ನಿರ್ಧಾರವನ್ನ ತೆಗೆದುಕೊಳ್ತಾರೆ ಇವತ್ತು. ಅದರಂತೆ ಇಪ್ಪತ್ತೊಂಬತ್ತನೇ ತಾರೀಕು ಸಿಎಂ ಹಾಗೂ ಡಿ ಸಿ ಎಂಗೆ ಬುಲಾವ್ ಕೊಡೋ ಸಾಧ್ಯತೆ ಇದೆ. ಇಬ್ಬರನ್ನು ದೆಹಲಿ ಕರೆಸ್ಕೊಂಡು ಸಂಧಾನ ಮಾತುಕತೆ ಸಾಧ್ಯತೆ. ಈಗೇನು ಸಮರ ನಡೀತಾ ಇದೆ, ಕುರ್ಚಿ ಕಿತ್ತಾಟ ಆಗ್ತಿದೆ, ಅದು ಸಂಧಾನದ ಮೂಲಕ ಅಂತ್ಯ ಆಗಬಹುದು ಅಂತ ಇಬ್ಬರನ್ನು ಕೂಡ ಮನವೊಲಿಸಿ ಅಂತಿಮ ನಿರ್ಧಾರ ಪ್ರಕಟ ಮಾಡೋ ಸಾಧ್ಯತೆ ಇದೆ. ಕಾರಣ, ಈ ವಿಚಾರ ವಿಪಕ್ಷಗಳಿಗೆ ಆಹಾರ ಆಗ್ತಾ ಇದೆ. ಪ್ರತಿಯೊಬ್ಬರು ಕೂಡ ಟೀಕೆ ಮಾಡ್ತಿದ್ದಾರೆ. ಅಧಿಕಾರಕ್ಕಾಗಿ ಕಿತ್ತಾಡ್ತಾ ಇದೆ ಕಾಂಗ್ರೆಸ್ ಪಕ್ಷ, ಕಾಂಗ್ರೆಸ್ ಪಕ್ಷದಲ್ಲಿರೋರು ಅಂತ. ಹೀಗಾಗಿ ಇದಕ್ಕೊಂದು ಬ್ರೇಕ್ ಹಾಕಲೇಬೇಕು ಅನಿವಾರ್ಯತೆ ಈಗ ಹೈಕಮಾಂಡ್ಗೆ ಎದುರಾಗಿರೋದ್ರಿಂದ ಎ ಐ ಸಿ ಸಿ ಅಧ್ಯಕ್ಷ Mallikarjun Kharge ಇರ್ಬೋದು, ಲೋಕಸಭೆಯ ವಿಪಕ್ಷ ನಾಯಕ ಆಗಿರುವಂಥ Rahul Gandhi ಇರ್ಬೋದು, ಸಂಸದೆ ಪ್ರಿಯಾಂಕಾ ಗಾಂಧಿ, ಅದೇ ರೀತಿಯಾಗಿ ವರಿಷ್ಠ ಆಗಿರುವಂಥ ಸೋನಿಯಾ ಗಾಂಧಿ, ಇವರೆಲ್ಲರೂ ಸೇರ್ಕೊಂಡು ಒಂದು ಮೀಟಿಂಗ್ ಮಾಡ್ತಾರೆ. ತದನಂತರ ಅವ್ರ ತೀರ್ಮಾನವನ್ನು ಅವ್ರು ಇಟ್ಕೊಂಡು ಸಿ ಎಂ ಹಾಗೂ ಡಿ ಸಿ ಎಮ್ನ ಕರೆಸ್ಕೊಂಡು ಅದ್ರ ಬಗ್ಗೆ ಮಾತನಾಡ್ತಾರೆ. ಹೀಗೊಂದು ನಿರ್ಧಾರ ತೆಗೆದುಕೊಂಡಿದ್ದೀವಿ, ಹೀಗಿರಬೇಕು, ಹೀಗೆ ಅಂತ. ಅದು ಸಿದ್ದರಾಮಯ್ಯನವ್ರನ್ನೇ ಕಂಟಿನ್ಯೂ ಮಾಡೋದು ಆಗಿರ್ಬೋದು ಅಥವಾ ಡಿ ಕೆ ಶಿವಕುಮಾರ್ ಅವ್ರಿಗೆ ಪಟ್ಟ ಕಟ್ಟೋದು ಆಗಿರ್ಬೋದು. ಬಟ್ ಡಿ ಕೆ ಶಿವಕುಮಾರ್ ಅವ್ರಿಗೆ ಇಷ್ಟು ಬೇಗ ಪಟ್ಟ ಕಟ್ಟುವಂಥ ಸಾಧ್ಯತೆಗಳು ಬಹುತೇಕ ಕಮ್ಮಿ. ಕಾರಣ, ಹೈಕಮಾಂಡು ಹೇಳಿದೆ, ಸಿದ್ದರಾಮಯ್ಯನವರು ಹೇಳಿದ್ದಾರೆ, ಕೆ ಜೆ ಜಾರ್ಜ್ ಅವರು ಕೂಡ ಡಿ ಕೆ ಶಿವಕುಮಾರ್ ಅವರಿಗೆ ಹೇಳಿದ್ದಾರೆ, ಸ್ವಲ್ಪ ತಾಳ್ಮೆ ಇರಲಿ, ಶಾಸಕರನ್ನ ವಿಶ್ವಾಸಕ್ಕೆ ತೆಗೆದುಕೊಳ್ಳುವಂಥ ಕೆಲಸವನ್ನ ಮೊದಲು ಮಾಡಿ ಅಂತ. ಹಾಗಾಗಿ ಡಿ ಕೆ ಶಿವಕುಮಾರ್ ಅವರಿಗೆ ಈ ಅವಧಿಯಲ್ಲೇ ಸಿದ್ದರಾಮಯ್ಯ ಸಿ ಎಂ ಪಟ್ಟ ಸಿಗುತ್ತಾ ಗೊತ್ತಿಲ್ಲ, ಈಗಲೇ ಸಿಗುತ್ತಾ ಅದು ಗೊತ್ತಿಲ್ಲ. ಬಟ್ ಶೀಘ್ರದಲ್ಲೇ ಅವರು ಸಿ ಎಂ ಆಗೋದಂತೂ ಆ ಕನಸು ನನ್ಸಾಗೋದೇನಿದೆ ಸ್ವಲ್ಪ ದೂರನೇ ಇರುವಂಥದ್ದು. ಕಾರಣ, ಶಾಸಕರನ್ನ ವಿಶ್ವಾಸಕ್ಕೆ ಅವರು ತೆಗೆದುಕೊಳ್ಳೋವರೆಗೂ ಕೂಡ ಸಿ ಎಂ ಆಗೋದಕ್ಕೆ ಸಾಧ್ಯ ಇಲ್ಲ. ಸಿದ್ದರಾಮಯ್ಯ ಅವರನ್ನ ಮುಂದುವರಿಸ್ತಾರಾ, ಅವರನ್ನೇ ಮುಂದುವರಿಸುವಂತ ನಿರ್ಧಾರ ತೆಗೆದುಕೊಳ್ತಾರಾ ಅಥವಾ ಡಿ ಕೆ ಶಿವಕುಮಾರ್ ಅವರಿಗೆ ಪಟ್ಟ ಕಟ್ಟೋದ್ರ ಬಗ್ಗೆ ತೀರ್ಮಾನ ತೆಗೆದುಕೊಳ್ತಾರಾ? ಎಲ್ಲವನ್ನೂ ಕೂಡ ಅಳೆದು ತೂಗಿ ತೀರ್ಮಾನ ತೆಗೆದುಕೊಂಡು ಘೋಷಣೆ ಮಾಡ್ತಾರೆ ವರಿಷ್ಠರು. ದೆಹಲಿಗೆ ಬರುವಂತೆ ಪ್ರಿಯಾಂಕ್ ಖರ್ಗೆ ಮೂಲಕ ಸಂದೇಶ ರವಾನೆ ಮಾಡಲಾಗಿದೆ. ಬಹುತೇಕ ಇಪ್ಪತ್ತೊಂಬತ್ತನೇ ತಾರೀಕು ದೆಹಲಿಗೆ ತೆರಳಲಿರುವಂತಹ ಉಭಯ ನಾಯಕರು ಸಿಎಂ ಹಾಗೂ ಡಿಸಿಎಂ ಇಬ್ರು ಕೂಡ ಇಪ್ಪತ್ತೊಂಬತ್ತನೇ ತಾರೀಕು ದೆಹಲಿಗೆ ತೆರಳುವಂತ ಸಾಧ್ಯತೆ ಇದೆ.
ಒಂದು ಬಿಹಾರದ ಎಲೆಕ್ಷನ್ ಇದ್ದಿದ್ರಿಂದ ಇಲ್ಲಿವರೆಗೂ ಕೂಡ ಹೈಕಮಾಂಡ್ನ ನಾಯಕರು ಇದ್ರ ಬಗ್ಗೆ ಹೆಚ್ಚು ತಲೆ ಕೆಡಿಸ್ಕೊಂಡಿರಲಿಲ್ಲ. ಎಲೆಕ್ಷನ್ ಪ್ರಚಾರದಲ್ಲಿ ಬ್ಯುಸಿ ಆಗಿದ್ರು. ಈಗ ಅದೆಲ್ಲವೂ ಕೂಡ ಗದ್ದಲಗಳು ಮುಗ್ದಿದೆ. ಮತ್ತೊಂದು ಕಡೆ Rahul Gandhi ಅವರು ವಿದೇಶ ಪ್ರವಾಸವನ್ನ ಕೈಗೊಂಡಿದ್ರು, ಆ ಪ್ರವಾಸವನ್ನು ಕೂಡ ಮುಗಿಸಿದ್ದಾರೆ. ಹೀಗಾಗಿ ಈಗ ಕರ್ನಾಟಕದ ರಾಜ್ ರಾಜ್ಯ ರಾಜಕಾರಣಕ್ಕೆ ಸಂಬಂಧಪಟ್ಟಂತ ಸಮಸ್ಯೆಗಳಿಗೆ ಒಂದು ಇತಿಶ್ರೀ ಹಾಡಬೇಕು, ಪರಿಹಾರ ಕಂಡುಕೊಳ್ಬೇಕಲ್ಲ, ಅದರತ್ತ ಈಗ ಗಮನ ಹರಿಸ್ತಾ ಇರೋದು. ವರಿಷ್ಠರೆಲ್ಲರೂ ಕೂಡ ಇವತ್ತು ಮೀಟಿಂಗ್ ಮಾಡಿದ ನಂತರ ಇಪ್ಪತ್ತೊಂಬತ್ತನೇ ತಾರೀಕು ಸಿಎಂ ಸಿದ್ದರಾಮಯ್ಯ ಹಾಗೂ D C M D K Shivakumar ಇವರಿಬ್ಬರನ್ನೂ ಕೂಡ ದೆಹಲಿಗೆ ಕರೆಸ್ಕೊಂಡು ಒಂದು ಅಂತಿಮವಾದ ತೀರ್ಮಾನವನ್ನು ಹೇಳೋ ಸಾಧ್ಯತೆ ಇದೆ. ಇಬ್ಬರನ್ನು ಮನವೊಲಿಸಬೇಕು ಅಂತ. ಇದೇ ರೀತಿ ಕುರ್ಚಿ ಕಿತ್ತಾಟ ಮುಂದುವರಿತು ಅಂತ ಅಂದರೆ ಅದು ಪಕ್ಷಕ್ಕೆ ಡ್ಯಾಮೇಜ್ ಉಂಟಾದಂಗಾಗುತ್ತೆ. ಪಕ್ಷದಲ್ಲಿ ಒಂದು ಕ್ಲಾರಿಟಿ ಇರೋದಿಲ್ಲ. ಇಡೀ ರಾಜ್ಯದಾದ್ಯಂತ ಯಾರನ್ನ ಕೇಳಿದ್ರೂ ಕೂಡ ಸಿ ಎಂ ಯಾರು ಅಂದರೆ ಅದು ಸಿದ್ದರಾಮಯ್ಯ ಅಂತ ಹೇಳಬೇಕು. ಸಿ ಎಂ ಕುರ್ಚಿಯ ಕಿತ್ತಾಟ ಮುಗೀತಾ ಅಂದರೆ ಮುಗೀತು ಅನ್ಬೇಕು, ಇಲ್ಲ ಇನ್ನೂ ಇದೆ ಅಂತ ಹೇಳಬಾರ್ದು. ಒಂದು ಸ್ಪಷ್ಟತೆ ಸಿಗಬೇಕು. ಹಾಗಾಗಿ ಅದಕ್ಕೆ ಸಂಬಂಧಪಟ್ಟಂತೆ ಈಗ ಹೈಕಮಾಂಡ್ ನಾಯಕರು ಒಂದು ಅನಿವಾರ್ಯ ಪರಿಸ್ಥಿತಿಯಲ್ಲಿದ್ದಾರೆ, ಕರೆದು ಮಾತನಾಡಲೇಬೇಕು ಅಂತ. ಹಾಗಾಗಿ ಏನು ಹೇಳ್ತಾರೆ ನೋಡೋಣ. ಇದಾಗಿತ್ತು ಇಲ್ಲಿವರೆಗಿನ ಸುದ್ದಿ. ನೋಡ್ತಾ ಇರಿ TV5 Kannada, ಇದು ವಾಸ್ತವದ ಪ್ರತಿರೂಪ.